ಕಳೆದ ಒಂದು ವರ್ಷದಿಂದ ನಾವು ಡೈಲಿ ಇದೇ ಸಮಸ್ಯೆ ಫೇಸ್ ಮಾಡ್ತಾ ಇದ್ದೀವಿ. ನಮ್ಮ ನಗರ ಮುನ್ಸಿಪಾಲ್ಟಿ ಇದರಲ್ಲಿ ಸಿಟಿ ಕಾರ್ಪೊರೇಷನ್ಗೆ ಸುಮಾರು ಸರಿ ಕಂಪ್ಲೇಂಟ್ ಕೊಟ್ವಿ, ಯಾರೂ ಬಂದು ಏನು ಆ್ಯಕ್ಷನ್ ತೊಗೊತಾ ಇಲ್ಲ.
ಇದು ಏನು
ಅಷ್ಟೇ.
ಈ ಧಾರಾಕಾರವಾಗಿ ಹರಿತಾ ಇದೆಯಲ್ಲ ಕೊಳಚೆ ನೀರು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅವಲೇ 3 ದಿವಸದಿಂದ ಹರಿತಾ ಇದೆ, ಯಾರೂ ಬಂದಿಲ್ಲ, ಯಾರೂ ನೋಡಿಲ್ಲ.
ಹಾಂ ಹಾಂ
ಇನ್ನ ಬಂದು ಯಾರು ನೋಡೋಕ್ಕೂ ಬಂದಿಲ್ಲ. ಇನ್ನ ಎಷ್ಟು ಹೇಳಿದ್ರು ಯಾರಿಗೂ ಪ್ರಯೋಜನ ಇಲ್ಲ.
ಹಾಂ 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 ಇನ್ನು
ಇವರು ಇದೇ ರೆಡಿ ಮಾಡಿಸ್ಕೊಂತಿದ್ದಾರೆ.
ಹ್ಞೂ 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 ನೀರು ಸರ್, ಮುಂದಕ್ಕೆ ಚರಂಡಿಯನ್ನು ಪಾಸ್ ಆಗಿಲ್ವಾ ಇದು?
ಚರಂಡಿ ಪಾಸ್ ಆಗ್ತಾ ಇಲ್ಲ, ಇಲ್ಲೆಲ್ಲ ಪೂರ್ತಿ ಬ್ಲಾಕ್ ಆಗಿಬಿಟ್ಟಿದೆ. ಇದು ಟೆಂಡರ್ ಕರೆದಿದ್ವಿ, ಬರ್ತಾ ಇದೆ ಬರ್ತಾ ಇದೆ, ಹಾಕ್ತೀವಿ, ಪೈಪ್ಲೈನ್ ಹಾಕ್ತೀವಿ ಅಂತಿದ್ದಾರೆ. ಒಂದು ವರ್ಷದಿಂದ ಇದೇ ಸಮಸ್ಯೆ ಫಾಲೋ ಮಾಡ್ತಾ ಫೇಸ್ ಮಾಡ್ತಾ ಇದ್ದೀವಿ.
ಈ ನೀರು ಎಲ್ಲೋಗುತ್ತೆ ಈಗ? ರೋಡಲ್ಲಿ ಹರಿತಾ ಇದೆಯಲ್ಲ.
ರೋಡಲ್ಲಿ ಹರಿದು ಮತ್ತು ಇಲ್ಲಿ ಮುಂದೆ ಅಲ್ಲಿ ಬಾಳೆಹಣ್ಣು ಮಂಡಿ ಪಕ್ಕದಲ್ಲಿ ಚರಂಡಿ ಒಳಗಡೆ ಹೋಗ್ತಾ ಇದೆ.
ಹ್ಞೂ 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 ಹ್ಞೂ
ಆ ಕಡೆ ಇರೋರಿಗೆಲ್ಲ ಸ್ಮೆಲ್. ದಿವಸ ಹಿರಿಯರು ಡೈಲಿ ಒಬ್ಬರು ಇಬ್ಬರು ಕೆಳಗೆ ಬೀಳ್ತಾ ಇದ್ದಾರೆ, ಬೈಕ್ನಲ್ಲಿ ಸ್ಕಿಡ್ಡಾಗಿ ಬೀಳ್ತಾ ಇದ್ದಾರೆ. ಬಟ್ ಭಾಳ ಹೆಲ್ತ್ ಭಾಳ ಸಮಸ್ಯೆ ನಮ್ಮ.
ಇದು ಹೃದಯ ಭಾಗದಲ್ಲಿರ್ತಕ್ಕಂಥ ಇದರಲ್ಲೇ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ ಇನ್ನು ಹೊರಗಡೆಗೆ ವಾರ್ಡ್ಗಳಲ್ಲಿ ಇನ್ನು ಹೆಂಗೆ ಮಾಡ್ತಾರೆ ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗಿದೆ ಸರ್.
ಹೌದು.